ಅವರಪ್ಪನ ಕಡೆಯಿಂದಾನೂ ಆಗಲ್ಲ ಅನಂತ್ ಕುಮಾರ್ ಹೆಗಡೆಗೆ ಕಾಗವಾಡ ಶಾಸಕ ರಾಜು ಕಾಗೆ ಲೇವಡಿ. ಸಂವಿಧಾನ ಬದಲಾವಣೆ ವಿಚಾರವಾಗಿ ಅನಂತಕುಮಾರ್ ಹೆಗಡೆ ಹೇಳಿಕೆಗೆ ಕಾಗವಾಡ ಶಾಸಕ ರಾಜು ಕಾಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅವರು ತಾಲೂಕಿನ ಸಿದ್ದೇವಾಡಿ ಗ್ರಾಮದಲ್ಲಿ ಸುಮಾರು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವ ಬಂದರು ಕಾಮಗಾರಿಗೆ ಚಾಲನೆ ನೀಡಿ ಬಳಿಕ ಮಾತನಾಡಿದರು. ಸಂವಿಧಾನ ಬದಲಾವಣೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಅನಂತ್ ಕುಮಾರ್ ಹೆಗಡೆ ಅವರ ಕೈಯಿಂದಲ್ಲ, ಅವರ ಅಪ್ಪ ಬಂದರೂ ಕೂಡ ಸಂವಿಧಾನ ಬದಲಾವಣೆ ಆಗೋಕೆ ಸಾಧ್ಯವಿಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. Mahantesh Aihole, News 81 Kannada, Athani.
Sir, Ananth Kumar Hegde ಅವರು ಸಂವಿಧಾನ ಬದಲು ಮಾಡ್ತಾರೆ.
ಅವ್ರ ಅಪ್ಪನ ಕಡೆದು ಭೀ ಆಗೋದಿಲ್ಲ, ಅದೇನು ಸಾಧ್ಯ ಇಲ್ಲ. ಅದೇನು ನಮ್ಮ ಅಪ್ಪಂದ ಕಾಯ್ದೆ ಅದೇನು ಆಗೋದಿಲ್ಲ, ಸುಮ್ಮನೆ ಏನು ಆಗೋದಿಲ್ಲ. ನಾನು ಇದು ಏನಿದು ಸಿದ್ದೇವಾಡಿ ಎದ್ದದ ನಾನು ನೇಪಾಳ ಮಾಡ್ತೇನೆ ಅಂದ್ರೆ ಆದೈತಿ, ನಾನು ಆಗಲ್ಲ, ಅದೆಲ್ಲ ಸಾಧ್ಯ ಇಲ್ಲ. ಏನು ಸಂವಿಧಾನಕ್ಕೆ ಒಂದು ಗೌರವ, ಇಡೀ ಜಗತ್ತಿನಲ್ಲಿ ನಮ್ಮ ಸಂವಿಧಾನಕ್ಕಿರುವಂಥ ಗೌರವ ಎಲ್ಲೂ ಇಲ್ಲ. ಭಾಳ ವ್ಯವಸ್ಥಿತವಾದ ಆ ಸಂವಿಧಾನದಿಂದ ಕೆಳಗಡೆ ನಾವು ಇವತ್ತೆಲ್ಲ ಬದುಕ್ತಾ ಇದ್ದೀವಿ, ಒಂದು ತುತ್ತು ತಿಂತಾ ಇದ್ದೀವಿ. ಸಂವಿಧಾನದ ಒಳಗಡೆ ನಾವು ನಮ್ಮ ಜೀವನ ಸಾರ್ಥಕತೆಯಿಂದ ಬದುಕ್ತಾ ಇದ್ದೀವಿ. ಸಂವಿಧಾನ ಇರದೇ ಹೋಗಿದ್ರೆ ನಾನು ಇರ್ತಿರಲಿಲ್ಲ, ನೀವು ಇರ್ತಿರಲಿಲ್ಲ, ನೀವು ಇರ್ತಿರಲಿಲ್ಲ, ಎಲ್ಲರೂ ಎಲ್ಲೆಲ್ಲಿ ಹೋಗ್ತಿತ್ತು, ಏನೇನೋ ನಾವು ಬದುಕ್ತಿದ್ವಿ. ದನಗಳಿಗೆ ನಮ್ಗೆ ಅವಾಗ ವ್ಯತ್ಯಾಸ ಇರಲಾದಿತ್ತು. ಅದೆಲ್ಲ ಒಂದು ಏನೇನೋ ಕಥೆ ಹೇಳ್ತಾರೋ, ಅದು ಆಗದ ಮಾತು, ಸಾಧ್ಯನೇ ಇಲ್ಲ. ಸಂವಿಧಾನ ಬದಲಿಸಿಕೆ ಯಾವ ಬ್ರಹ್ಮದೇವರಿಂದಲೂ ಸಾಧ್ಯವಿಲ್ಲ.
ಓಕೆ.